ಆಗುದಿಲ್ಲ ಅಂದ್ರೆ ಆಗುದಿಲ್ಲ. ನನಗ ಈ ಮನ್ಯಾಗ ಸತ್ರು ಇರಾಕ ಆಗುದಿಲ್ಲ. ಈ ಮನ್ಯಾಗೇನ, ಈ ಊರಾಗ ಇರಾಕ ಆಗುದಿಲ್ಲ. ಹೊಕ್ಕೇನ ಮನಿ ಬಿಟ್ಟು. ಎಕ್ಸಾಮ್ ಅಂತ ಟಿವಿ ಹಚ್ಚಾಕ್ ಬಿಡ್ವಲ್ರ, ಒಂದ್ ಫೋನ್ ಮುಟ್ಟಾಕ್ ಕೊಡ್ವಲ್ರ. 24 ತಾಸು ಓದು ಅಂದ್ ಓದು ಓದು ಅಂದ್ರೆ ಯಾರು ಓದ್ತಾರ? ಓದೋದಿ ಹುಚ್ಚ ಹಿಡಿತಂದ್ರ ನನ್ನ ಮೆಂಟಲ್ ಹಾಸ್ಪಿಟಲಿಗೆ ಸೇರಿಸಿ ಕೈ ತಕೊಂಡ್ಬಿಡ್ತಾರ. ಎಷ್ಟಂತ ಟಾರ್ಚರ್ ಸಹಿಸ್ಕೋಬೇಕ? ನಾ ಅಂತೂ ಈ ಮನಿ ಬಿಟ್ಟು ಹೋಗಾಕೆನ. ರೈಲ್ವೆ ಸ್ಟೇಷನ್ನಾಗರ ಮಕ್ಕೋತೇನೆ, ಆದ್ರೆ ಈ ಮನ್ಯಾಗ ಇರೋದಿಲ್ಲ, ನಾ ಹೊಂಟೇನೆ. ಸಾಹಿತಿ ಪಪ್ಪ ಪಿಜ್ಜಾ ತಂದಾರ, ಕರ್ಯಾಕತ್ತಾರ. ಪಿಜ್ಜಾ ತಂದಾರ?
Her face me know she pleased with this eye. Coming around to make them gyal a roll out them
parents ಆದ್ಮೇಲೆ ಎಕ್ಸಾಮ್ ಇದ್ದಾಗ ಓದ್ ಅನ್ನೋದು ಕಾಮನ್. ಟಿವಿ ಫೋನ್ ಏನ, ನಾನು ಎಕ್ಸಾಮ್ ಆದ್ಮೇಲೆ ನೋಡ್ಬೋದು. ಅಷ್ಟಕ್ಕೆ ಯಾರಾರ ಮನಿ ಬಿಟ್ಟು ಹೋಗ್ಕಾರನ? ಪಿಜ್ಜಾ ಆರಿದ್ಮೇಲೆ ಚಲೋ ಅನ್ಸೋಂಗಿಲ್ಲ. ನಾನು ಮೊದಲು ಪಿಜ್ಜಾ ತಿಂದು ಬಂದ್ಬಿಡ್ತೇನೆ.
ನಿನ ಮಾರಿ ನೋಡಂಗ ಆಗೈತಿ.